ಕುಡುಕ ಯುವಕನಿಂದ ವೃದ್ಧೆ ಕೊಲೆಯಾಗಿರುವ ಘಟನೆ ಮಂಡ್ಯ ನಗರದ ಆನೆಕೆರೆ ಬೀದಿಯಲ್ಲಿ ನಡೆದಿದೆ. ಹತ್ಯೆಯಾದ ವೃದ್ಧೆ ಎಂಬತ್ತು ವರ್ಷದ ಕೆಂಪಮ್ಮ. ಮೈದುನ ರಾಮಕೃಷ್ಣ ಎಂಬುವರ ಜೊತೆ ವಾಸವಿದ್ದ ಕೆಂಪಮ್ಮ ಮೈದುನನ ಮಗ ಹರೀಶ್ ಎಂಬಾತನಿಂದ ಕೊಲೆ. ಕುಡಿದು ಬಂದು ಕ್ಷುಲ್ಲಕ ವಿಚಾರವಾಗಿ ಕುಡಿದ ಮತ್ತಿನಲ್ಲಿ ನಿತ್ಯವೂ ಗಲಾಟೆ ಮಾಡುತ್ತಿದ್ದ ಆರೋಪಿ ಮನೆಯೊಳಗೆ ಕತ್ತು ಕುಯ್ದು ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗಿದೆ. ಮಂಡ್ಯ ಸೆಂಟ್ರಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದೂರು ಪ್ರಕರಣವಾಗಿದೆ.
ಅಯ್ಯಮ್ಮ ಏನ್ ಮಾಡಲಿ, ಇಲ್ಲಿ ಬಂದು ಬಂದು ಸುಮಾರು ಹೊತ್ತು ಕೂತ್ಕೊತಾ ಇದ್ಲು, ಚೆನ್ನಾಗೆ ಮಾತಾಡ್ಕೊಂಡು ಮುಟ್ಕೊಂಡು ಅದೇನು ಮಾಡವ್ರೆ ಅನ್ನೋದೇ ಗೊತ್ತಾಯ್ತಾ ಇಲ್ಲ.
ಅವನು ಯಾವಾಗಲೂ ಎಣ್ಣೆ ಹೊಡ್ಕೊ ಹೊಡ್ಕೊಂಬಂದು ಗಲಾಟೆ ಮಾಡ್ತಾನೆ. ಇಲ್ಲ ಟೈಮಲ್ಲಿ ಗಲಾಟೆ ಮಾಡ್ತಾನೆ. ನಾವು ಇಲ್ಲ ಟೈಮಲ್ಲಿ ಅವ್ರು ಚಿಕ್ಕ ಅವ್ರ ದೊಡ್ಡ ಮನೆ ಜಗಳ ಮಾಡೋನು ಬೆಳಗ್ಗೆ. ನಾನು ಏನು ವಿಷಯ ಎಲ್ಲ ಗೊತ್ತಿಲ್ಲ, ವಿಷಯ ಮಾತ್ರ ಏನೋ ಬೋಳಿ ಮಗ ಹಂಗೆ ಬೈತು ದೊಡ್ಡಮ್ಮ, ಅದಕ್ಕೆ ಚಾಕುಲ ತೆಗೆದುಬಿಟ್ಟೆ ಅಂತ ನನಗೆ ಒಂದೂವರೆ ಗಂಟೆ ಎರಡು ಗಂಟೆ ಫೋನ್ ಮಾಡ್ದ.
ಏನು ಏನು ವಿಚಾರಕ್ಕೆ ಯಾರು ಕೊಲೆ ಮಾಡ್ಬಿಟ್ಟು ಫೋನ್ ಮಾಡಿದ್ರ ನಿಮ್ಮ ಮಗನ?
ಫೋನ್ ಮಾಡಿದ್ದು ನನಗೆ ಫೋನ್ ಮಾಡಿದ. ಯಾಕೋ ಮಾಡಿ ತಮಾಷೆಗೆ ಹೇಳಿದ್ರೆ ಕುಡಿದ್ಬಿಟ್ಟವನಲ್ಲ, ತಮಾಷೆಗೆ ಹೇಳ್ತಾನೆ ನಾನು ತಿಳ್ಕೊಂಡೆ, ತಮಾಷೆ ಹೇಳ್ತೀನಿ ಏನು ಅಂತ ಬೋದೆ ನಾನು. ಇಲ್ಲ ಸೀರಿಯಸ್ಸಾಗಿ ಸಾಯಿಸಿನಿ ಕಣಪ್ಪ ಅಂತ.
ಹಾಂ.
ಎಲ್ಲಿದ್ದೀಯ ಇವಾಗ ಅಂದೆ. ಇಲ್ಲೇ ಹೋಯ್ತಾ ಇದ್ದೀನಿ, ಸ್ಟೇಷನ್ಗೆ ಹೋಗಿ ಬದಲು ಅಂದೆ. ಇಲ್ಲಿ ಸ್ಟೇಷನ್ ಹ್ಯಾಂಡ್ ಓವರ್ ಆಗು ಬತ್ತೀನಿ ಅಲ್ಲಿಗೆ ಅಂದೆ. ನಾ.
ಮಂಡ್ಯ ಸೆಂಟ್ರಲ್ ಪೋಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇಲ್ಲಿ ಆನೆಕೆರೆ ಬೀದಿಯಲ್ಲಿ ಒಂದು ಕೊಲೆಯಾಗಿರೋ ಬಗ್ಗೆ ಮಾಹಿತಿ ಲಭ್ಯವಾಗಿ ಇಲ್ಲಿ ಬಂದು ನೋಡಿದಾಗ ಪೊಲೀಸರಿಗೆ ಲಭ್ಯವಾಗಿರೋ ಮಾಹಿತಿ ಏನಂದರೆ, ಎಂಬತ್ತು ವರ್ಷದ ಒಬ್ಬ ವೃದ್ಧೆ ಅವರನ್ನು ಅವರ ಮನೆಯಲ್ಲೇ ಒಂದು ಹರಿತವಾದ ಆಯುಧದಿಂದ ಚುಚ್ಚಿ ಕೊಲೆ ಮಾಡಲಾಗಿದ್ದು, ಈಗಾಗಲೇ ಇದಕ್ಕೆ ಕಾರಣವಾದ ಆರೋಪಿ ತಾನಾಗಿಯೇ ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ ಠಾಣೆಯಲ್ಲಿ ಮಾಹಿತಿಯನ್ನು ನೀಡಿ ಅವನೇ ಶರಣಾಗಿದ್ದಾನೆ. ಮತ್ತು ವಿವರವಾಗಿ ನಾವು ತಿಳ್ಕೊಳ್ಳೋಕೆ ಹೋದಾಗ ಈ ಏನು ಕೊಲೆಯಾಗಿರೋ ವೃದ್ಧೆ ಇದ್ದಾರೆ, ವೃದ್ಧೆ ಹಾಗೂ ಆಕೆಯ ಬಾಮೈದ ಅಂದರೆ ಗಂಡನ ತಮ್ಮ ಮತ್ತು ಆತನ ಮಗ, ಮೂರು ಜನ ಒಂದೇ ಮನೆಯಲ್ಲಿ ವಾಸವಿರ್ತಿದ್ರು. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ನಿನ್ನೆ ಎಲ್ಲೋ ಪಾಂಡವಪುರಕ್ಕೆ ಏನೀಗ ಕೊಲೆಯಾಗಿರೋ ವೃದ್ಧೆ ಮತ್ತು ಆಕೆಯ ಬಾಮೈದ ಹೋಗಿ ಬಂದಾಗ ಸ್ವಲ್ಪ ಮನೆಯಲ್ಲಿ ಗಲಾಟೆ ಆಗಿರುತ್ತೆ ಅವಳ ಅವನ ಮಗನಿಗೂ ಮತ್ತು ಈ ವೃದ್ಧೆಯ ವಿಚಾರವಾಗಿ. ಹಾಗಾಗಿ ಇವತ್ತು ಬೆಳಗ್ಗೆ ಏನು ಆರೋಪಿ ಇದ್ದಾನೆ, ಆಕೆಯ ಆತನ ತಂದೆ ಅವನ ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಆರೋಪಿ ಈ ವೃದ್ಧೆಗೆ ಚುಚ್ಚಿ ಕೊಲೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಬಂದು ಶರಣಾಗಿದ್ದಾನೆ. ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ಬಂದು ಶರಣಾಗಿರೋದ್ರಿಂದ ಆತನನ್ನು ನಾವು ಬಂಧನ ಮಾಡಿ ಕಾನೂನು ರೀತಿಯ ಏನು ಕ್ರಮ ಜರುಗಿಸ್ಬೇಕೋ ಇವಾಗ ಅದನ್ನು ಜರುಗಿಸ್ತೀವಿ.
ಏನು ಸರ್ ಕೌಟುಂಬಿಕ ಕಲಹ?
ಈಗ ನಮಗೆ ಈವರೆಗೂ ತಿಳಿದ ಮಾಹಿತಿ ಏನಂದರೆ, ಈಗ ಮೃತ ಮಹಿಳೆ ಹಾಗೂ ಆಕೆಯ ಬಾಮೈದ ಏನು ಮೈದ ಮೈದ ಮೈದುನ ಇದ್ದಾರೆ. ಅವರಿಬ್ಬರ ನಡುವೆ ಸಂಬಂಧ ಇದೆ ಅಂತ ಹೇಳಿ ಈಗ ಏನು ಆರೋಪಿ ಇದ್ದಾನೆ ಅವನಿಗೆ ಅಸಮಾಧಾನ ಇತ್ತು ಅಂತ ಹೇಳ್ತಾರೆ. ಬಟ್ ಆ ಬಗ್ಗೆ ನಮಗಿನ್ನೂ ಪೂರ್ತಿಯಾದ ಮಾಹಿತಿ ಇಲ್ಲದೆ ಇರೋದ್ರಿಂದ ಈಗ ಹೆಚ್ಚಿಗೆ ಕಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಸಂಬಂಧ ಅವನಿಗೆ ಅಸಮಾಧಾನ ಇದ್ದಿದ್ದರಿಂದ ಆ ವೃದ್ಧೆಯ ಮೇಲೆ ಆಗಿಂದಾಗೆ ಗಲಾಟೆ ಮಾಡ್ತಾ ಇದ್ದ ಅಂತ ಹೇಳಿದ್ದಾರೆ. ಮತ್ತು ನಿನ್ನೆ ಕೂಡ ಇದೇ ವಿಚಾರವಾಗಿ ಗಲಾಟೆ ಆಗಿದೆ. ಇವತ್ತು ಆತನ ತಂದೆ ಅವನು ಅಂಗ್ ಏನು ಬಾರ್ಬರ್ ಶಾಪ್ ಇಟ್ಕೊಂಡಿರ್ತಾನೆ, ಅವನು ಅಂಗಡಿಗೆ ಹೋದಂಥ ಸಂದರ್ಭದಲ್ಲಿ ಈ ವೃದ್ಧೆಯ ಮೇಲೆ ಅವನು ಅಟ್ಯಾಕ್ ಮಾಡಿ ಚುಚ್ಚಿ ಕೊಲೆ ಮಾಡಿದ್ದಾನೆ.
ಸರ್, ಎಷ್ಟು ವರ್ಷದಿಂದ ಜೊತೆಲಿದ್ರು ಸರ್? ಏನು
ಸರಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದನೂ ಇವರು ಜೊತೆಗೆ ಇದ್ದಿರು ಅಂತ ಹೇಳ್ತಾರೆ. ಅಂದರೆ ಏನೀಗ ಅವರು ಮೃತ ಮಹಿಳೆ ಇದ್ದಾರೆ, ಆಕೆಯ ಗಂಡ ತೀರ್ಕೊಂಡು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಗಿರುತ್ತೆ. ಆ ಸಂದರ್ಭದಿಂದನೂ ಈ ಮಹಿಳೆ ಜೊತೆಗೆ ಅವರ ಮೈದುನ ಹಾಗೂ ಮಗ ಜೊತೆಗೆ ಇದ್ದರು ಅಂತ ಈಗ ನಮಗೆ ಪ್ರಾಥಮಿಕವಾಗಿ ಲಭ್ಯವಾಗಿರೋ ಮಾಹಿತಿ ಇದೆ.
ಸರ್, ಸತ್ತಂಥವ್ರಿಗೆ ಮಕ್ಕಳಿರ್ಲಿಲ್ವ ಸರ್?
ಇಲ್ಲ, ಮಾಹಿತಿ ಇಲ್ಲ, ಇನ್ನು ಮೋಸ್ಟ್ಲಿ ಇಲ್ಲ ಅನಿಸುತ್ತೆ. ಇನ್ನು ನಾವು ಈಗಲೇ ತನಿಖೆ ಶುರು ಮಾಡೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಗೊಳ್ಬೇಕಾಗುತ್ತೆ. ತನಿಖೆ ಮುಂದುವರೆದಂಗೆ ತಗೊಳ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.